ಎಲ್ಲರಿಗೂ ನಮಸ್ಕಾರಗಳು ಮಗ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಇನ್ನೇನು ಕೇವಲ ಮೂರು ಅಥವಾ ನಾಲ್ಕು ದಿನದಲ್ಲಿ ವೋಟಿಂಗ್ ಲೈನ್ಸ್ ಕೂಡ ಕ್ಲೋಸ್ ಆಗಿ ಯಾರು ವಿನ್ನರ್ ಆಗ್ತಾರೆ ಅಂತ ಕನ್ಫರ್ಮ್ ಆದ್ರೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ವೋಟಿಂಗ್ ರಿಸಲ್ಟ್ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು ಮತ್ತು ಯಾರಾದ್ರೆ ಚೆನ್ನಾಗಿರುತ್ತೆ, ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಂತನೂ ಕೂಡ ಕಮೆಂಟ್ ಮಾಡಿ. ಇನ್ನು ಇವ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಅಂದ್ರೆ ಇವತ್ತು ವೋಟಿಂಗ್ ರಿಸಲ್ಟ್ ಆದ್ರೆ ನೋಡೋಣ ಬನ್ನಿ. ಅದು ವಿನ್ನರ್ ವೋಟಿಂಗ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಇವತ್ತು ಬೆಳಿಗ್ಗೆ ಬಂದ್ಬಿಟ್ಟು ಮಂಗಳವಾರದ ವೋಟಿಂಗ್ ರಿಸಲ್ಟ್ ಆದ್ರೆ ನೋಡಿದೀವಿ ಮತ್ತು ಇವತ್ತು ಬುಧವಾರದ ಓವರ್ ಆಲ್ ವೋಟಿಂಗ್ ರಿಸಲ್ಟ್ ನೋಡೋಣ ಬನ್ನಿ. ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಬಂದಿವೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಇಲ್ಲಿ ಏನಪ್ಪಾ ಅಂತಂದ್ರೆ ಹನುಮಂತ್ ಅವ್ರ ಪರ್ಸೆಂಟೇಜ್ ವೋಟಿಂಗ್ಸ್ ಕೇಳಿದ್ರೆ ನಿಮ್ಗೂ ಕೂಡ ಶಾಕ್ ಆಗುತ್ತೆ, ಆ ತರ ವೋಟಿಂಗ್ಸ್ ಬಂದಿವೆ ಅಂತ ಹೇಳ್ಬೋದು ಹನುಮಂತ್ ಅವರಿಗೆ. ಇನ್ನು ನಿಮ್ಗೆ ಏನಾದ್ರು ಇನ್ನು ನೀವು ಜಿಯೋ ಸಿನಿಮಾದಲ್ಲಿ ಹೋಗಿ ವೋಟ್ ಏನಾದರೂ ಮಾಡದೇ ಇದ್ದಿದ್ರೆ ಇವಾಗಲೇ ಹೋಗಿ ಪಕ್ಕ ನೈಂಟಿ ನೈನ್ ವೋಟ್ಸ್ ಆದರೆ ಮಾಡಿ, ಯಾಕಂತಂದ್ರೆ ಆ ಸ್ಪರ್ಧೆಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ಟ್ರೈಟಾಗಿ ವೋಟಿಂಗ್ ರಿಸಲ್ಟ್ ಕಡೆಗೆ ಬರೋದಾದ್ರೆ ಲಾಸ್ಟ್ ಬಾಟಮ್ ಲಾಸ್ಟಲ್ಲಿ ಬಂದ್ಬಿಟ್ಟು ಇವತ್ತಿನ ಅಂದರೆ ಬುಧವಾರದ ವೋಟಿಂಗ್ ರಿಸಲ್ಟ್ ಅಷ್ಟೇ. ಇದು ಒಂದು ಸರ್ವೆ ಮುಖಾಂತರ ನಾನು ಇಲ್ಲಿ ತೆಗೆದುಕೊಂಡು ಬಂದಿರೋ ಮಾಹಿತಿ ಮತ್ತು ಒಂದು ಸರ್ವೆ ಪ್ರಕಾರ ಸರ್ವೆ ಮಾಡಿದಂಥ ವೋಟಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಇನ್ನು ಅಫೀಷಿಯಲ್ ಆಗಿ ಜಿಯೋ ಸಿನಿಮಾದವರು ಕನ್ಫರ್ಮ್ ಮಾಡಿದಂಥ ಮಾಹಿತಿ ಅಲ್ಲ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟ್ ಬಾಟಮ್ ಲಾಸ್ಟ್ ಆರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಯಾರಿದ್ದಾರೆ ಅಂತ ನೋಡೋದಾದ್ರೆ ಅದು ರಜತ್ ಕಿಶನ್ ಅವರಾದ್ರೆ ಇದ್ದಾರೆ ಅಂತಲೇ ಹೇಳ್ಬೋದು. ಇವರಿಗೆ ಬಂದ್ಬಿಟ್ಟು ಇವತ್ತು ಬುಧವಾರದ ವೋಟಿಂಗ್ನಲ್ಲಿ ಹದಿಮೂರು ಪರ್ಸೆಂಟೇಜ್ ವೋಟಿಂಗ್ ಆದರೆ ಬಂದಿವೆ. ಇನ್ನು ಐದನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಭವ್ಯ ಗೌಡ ಅವರಾದ್ರೆ ಇದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು ಬುಧವಾರದ ವೋಟಿಂಗ್ ರಿಸಲ್ಟ್ ಅಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ವೋಟಿಂಗ್ ಆದ್ರೆ ಭವ್ಯ ಗೌಡ ಅವರಿಗೆ ಆದ್ರೆ ಬಂದಿವೆ. ಸ್ವಲ್ಪ ಡೌನ್ ಆಗ್ತಾರ ಕಾಣ್ತಾ ಇದೆ ಅಂತ ಹೇಳ್ಬೋದು ಭವ್ಯ ಗೌಡ ಅವರ ವೋಟಿಂಗ್. ಇನ್ನು ಮಂಜು ಅವರದಂತೂ ಪೀಕಲ್ಲಿ ಆದ್ರೆ ಹೋಗ್ತಾ ಇದೆ. ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಉಗ್ರಂ ಮಂಜು ಅವರಾದ್ರೆ ಇದ್ದಾರೆ. ಇವರಿಗೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಬಂದಿವೆ ಅಂತ ನೋಡೋದಾದ್ರೆ ಮೂವತ್ತೆರಡು ಪರ್ಸೆಂಟೇಜ್ ವೋಟಿಂಗ್ ಆದ್ರೆ ಬಂದಿವೆ ಉಗ್ರಂ ಮಂಜು ಅವರಿಗೆ ಇವತ್ತು ಬುಧವಾರದ ವೋಟಿಂಗ್ ರಿಸಲ್ಟ್ ಅಲ್ಲಿ. ಇನ್ನು ಮೂರನೇ ಸ್ಥಾನ ನಾಲ್ಕನೇ ಸ್ಥಾನ ಸ್ವಲ್ಪ ಕಾಂಪಿಟೇಷನ್ ಅಂದ್ರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ಒಬ್ರಿಗೆ ಒಬ್ರು. ಇನ್ನು ಮೋಕ್ಷಿತ್ ಅವರು ಮೂರನೇ ಸ್ಥಾನದಲ್ಲಿದ್ರೆ ನಾ ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು ತ್ರಿವಿಕ್ರಮ್ ಅವರಾದ್ರೆ ಇದ್ದಾರೆ. ಮೋಕ್ಷಿತ್ ಅವರಿಗೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಬಂದಿವೆ ಅಂತ ನೋಡೋದಾದ್ರೆ ಮೋಕ್ಷಿತ್ ಅವರಿಗೆ ಬಂದ್ಬಿಟ್ಟು ಮೂವತ್ತೊಂಬತ್ತು ಪರ್ಸೆಂಟೇಜ್ ವೋಟಿಂಗ್ ಆದ್ರೆ ಬಂದಿವೆ ಇವತ್ತು. ಇನ್ನು ತ್ರಿವಿಕ್ರಮ್ ಅವರಿಗೆ ಬಂದ್ಬಿಟ್ಟು ನಲವತ್ಮೂರು ಪರ್ಸೆಂಟೇಜ್ ವೋಟಿಂಗ್ ಬಂದಿವೆ ಅಂತ ಹೇಳ್ಬೋದು. ಇನ್ನು ಇದೆಲ್ಲ ಬಿಟ್ರೆ ಟಾಪ್ ಒನ್ ಅಲ್ಲಿ ಬಂದ್ಬಿಟ್ಟು ಹನುಮಂತ್ ಅವರಾದ್ರೆ ಇದ್ದಾರೆ. ಹನುಮಂತ್ ಅವರಿಗೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಬಂದಿವೆ ಅಂತ ಅಂದ್ರೆ ಬರೋಬ್ಬರಿ ಅರವತ್ತೇಳು ಪರ್ಸೆಂಟೇಜ್ ವೋಟಿಂಗ್ ಆದ್ರೆ ಬಂದಿವೆ ಅಂತ ಹೇಳ್ಬೋದು ಇವತ್ತು ಬುಧವಾರ ಅಷ್ಟೇ. ಹನುಮಂತ್ ಅವ್ರ ವೋಟಿಂಗ್ ಅಂತೂ ಸಿಕ್ಕಾಪಟ್ಟೆ ಪೀಕಲ್ಲಿ ಆದ್ರೆ ಹೋಗ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಏನಾದರೂ ವಿನ್ನ ವಿನ್ನರ್ ಬಂದ್ಬಿಟ್ಟು ಪಕ್ಕ ವೋಟಿಂಗ್ಸ್ ಮೇಲೆ ನಿರ್ಧಾರ ಆಗೋದಾದ್ರೆ ಹನುಮಂತ್ ಅವರು ಹಂಡ್ರೆಡ್ ಪರ್ಸೆಂಟ್ ಆದ್ರೆ ವಿನ್ ಆಗ್ತಾರೆ. ಇನ್ನು ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೇಕಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.